ಜಳಕ ಮಾಡಿರೋದನ್ನೇನೋ ತಿನ್ನಂಗಿಲ್ಲ ಅಂತ. ಅಯ್ಯೋ ರಗಡ್ ನೀರು ಕಾಯ್ದ ಅವ ಮಾಡಲಿಲ್ಲ ಅಂತ ಅಂದ್ಬಿಟ್ಟ. ಒಂದು ವರ್ಷದ ಮೇಲೆ ಕಂಬಳಿ ಹಾಸಿ ಕೊಟ್ಟಿಸಿದ್ರು, ಕೂತ್ಕೊಂಡೆ. ಯಪ್ಪ ಅವ ಬಂದಂದ, ನನಗೇನಂದಂದ್ರೆ ನೀವು ಒಳಗೆ ಹೊಯ್ಕೋತೀರಿ ಏನೋ ಹೊರಗೆ ಹೊಯ್ಕೋತೀರಿ ಅಂತ. ಶಬ್ದಜ್ಞಾನ ನನಗೆ ಅರ್ಥನೇ ಆಗಲಿಲ್ಲ. ಹೊಯ್ಕೊಳ್ಳೋದಂದ್ರೆ ಏನಪ್ಪ? ಅಲ್ಲ, ಬೆಳತನಕ ಭಗವಂತ ನಾಮಸ್ಮರಣೆ ಮಾಡಿ ಮನೆಗೆ ಗುರುಗಳಂತ ಕರ್ಕೊಂಡು ಬಂದು ಮುಂಜಾನೆ ಮುಂಜಾನೆ ಹೊಯ್ಕೊಳಕ್ಕೆ ಹಸೋದಲ್ಲ. ಭಯಾನಕ, ನನಗೆ ಬಹಳ ದುಃಖ ಆತ್ರಿ. ಪರವಾಗಿಲ್ಲಪ್ಪ, ಎಲ್ಲರೇ ಹೊಯ್ಕೋತೀನಿ ಅಂತ ಮತ್ತೇನು ಅನಿವಾರ್ಯ. ಇವನೊಬ್ಬ ಮಾತಾಡ, ಇನ್ನೊಬ್ಬ ಮಾತಾಡ, ಯಾರು?
900 ವರ್ಷಗಳ ಹಿಂದೆ ಕಲ್ಯಾಣದಲ್ಲಿ ಅನುಭವ ಮಂಟಪ ರಚಿಸಿ ದೇಶ ವಿದೇಶದ ಮಹಾಶರಣರನ್ನ ಒಂದುಗೂಡಿಸಿಕೊಂಡು ಕಲ್ಯಾಣ ಅನುಭವ ಮಂಟಪದ ಚಕ್ರವರ್ತಿಯಾಗಿರತಕ್ಕಂಥ ಮಹಾದಾಸೋಹಿ ಬಸವಣ್ಣನವರ ಸಹೋದರಿಯಾಗಿರತಕ್ಕಂಥ ಅಕ್ಕ ನಾಗಮ್ಮನ ಮಗ
ಚನ್ನ ಬಸವಣ್ಣ ಮಾತಾಡ. ಆ ಆದೇಶ ಅವರ ವಚನ ನಾ ಮೀರ್ದಲ್ಲ ಅಂದವರು ಏನು ಮಾಡಿದ್ರು, ಅರ್ಧ ಹಣ್ಣಿನ ತಿಂದಿದ್ದರಲ್ಲ ಅದನ್ನು ತಗೊಂಡು ಇದು ಎಲ್ಲದ ತೋಟ ಹುಡುಕ್ಬೇಕು, ಅಲ್ಲಿ ಹೋಗಿ ಆ ಯಜಮಾನಿಗೆ ಭೇಟಿಯಾಗಿ ಹಣ್ಣಿನ ಬೆಲೆ ಕೊಟ್ಟ ನಮಾಜ್ ಮಾಡ್ಬೇಕಂದ್ರು. ಏನ್ರಿ,
ಆ ಹಣ್ಣಿನ ಬೆಲೆ ಕೊಟ್ಟ ನಮಾಜ್ ಮಾಡ್ಬೇಕಂತ ನದಿ ದಂಡಿ ಹಿಡ್ಕೊಂಡು ಹೊರಟರು. 1 ಕಿಲೋಮೀಟರ್ ಮೇಲೆ
ಆ ಸೇಬು ಹಣ್ಣಿನ ತೋಟ, ಏನ್ ಗಿಡ ಎಲ್ಲ ತುಂಬಿದ್ದು ಹಣ್ಣ ಗಾಳಿಗೆ ನೀರಿನ ಮೇಲೆ ಹೊಯ್ದಾಡ್ತಾ ಇದ್ದು, ಅದರಾಗಿಂದು ಒಂದು ಹಣ್ಣು ಹರಿದು ಬಿದ್ದಿತ್ತು. ತೋಟದೊಳಗೆ ಹೋದ, ಆಳ್ಮಕ್ಕಳೆಲ್ಲ ಕೆಲಸ ಮಾಡ್ತಿದ್ರು. ಅವ್ರನ್ನ ಹೋಗಿ ಕೇಳ್ತಾನೆ, ಈ ತೋಟದ ಯಜಮಾನ ಎಲ್ಲಿ ಅಂತ. ಯಾಕಪ್ಪ ಅಂತ ಕೇಳಿದ್ರು ಅವರು. ಇಲ್ಲಿ ನೋಡಿ, ಈ ಹಣ್ಣು ಈ ಹೊಳಿ ಒಳಗೆ ಹರಿದು ಬಿದ್ದಿತ್ತು, ನಾನು ತಿನ್ಕೊಂಡಿದ್ನಿ, ಇದ್ರ ಬೆಲೆ ಕೊಡಕ್ಕಂತ ಹೊರಟಿದ್ನಿ. ಬಜಾರ್ಕದ ದೇವ್ರಿಬ್ರಿಗೆ ಬಜಾರ್ಕದ ಹೋದವ್ರ ತಲೆಯಾಗಿರಲಿ, ಕಾಯಿಪಲ್ಲೆ ಬುಟ್ಟ್ಯಾಗ ಹಂಗೆ ಒಂದೊಂದು ಸೂಡು ಹಾಕೋತೀವಿ ನಾವು, ಹಾಕೋತೀವಲ್ಲ. ಹಾಗೇ ಅವ್ರಿಗೆ ಕೇಳಿದ್ರು, ಅದು ಹಣ್ಣಿನ ಬೆಲೆ ಕೊಡ್ಬೇಕಂತ ಬಂದೀನಿ. ಅವು ಹಣಿ ಹಣಿ ಹೊಡ್ಕೊಂಡು ನಗಾಕತ್ತೆ, ತಲೆಗಿಲಿ ಕೆಟ್ಟೈತೇನೋ,
ನಾವು ಕೆಲಸ ಮಾಡಾಗ ಎಷ್ಟೋ ಬುತ್ತಿ ಪಡೆದ ಕಟ್ಕೊಂಡು ಹೋಗ್ತೀವಿ, ಗಾಳಿಗೆ ಬಿದ್ದ ಹಣ್ಣಿನ ಬೆಲೆ ಕೊಡಕ್ ಬಂದೀಯಾ, ಹೋಗೋ ಪುಣ್ಯಾತ್ಮ ಅಂತಂದ್ರು ಅವ್ರೆ. ಹಂಗನ್ಬೇಡ್ರಿ, ಸ್ವಲ್ಪ ಹೇಳ್ರಲ್ಲ ಅಂತಂದ ಕೂಡಲೇ ಅಲ್ಲೆದಾರ ನೋಡಿ ಗುಡಿಸಲ್ದಳು ಹೋಗಿ
ಅಲ್ಲಿ ಹೋಗ್ತಾನೆ. ಅವರು ವರ್ಷದ ಮೇಲೆ ಕೂತ್ಕೊಂಡಿದ್ರು. ಹೋಗಿ ಅವರಿಗೆ ಆಲೇಕುಮ್ ಸಲಾಂ, ಬರೋಬ್ಬರೇನ? ಅವರು ಆಲೇಕುಮ್ ಸಲಾಂ.
ತುಮ್ ಕಹಾಂ ಸೆ ಆಯೆ, ಎಲ್ಲಿಂದ ಬಂದ್ರಿ? ನಾನು ಹಿಂಗ್ರಿ. ಪರವಲ್ಲ ಯಾಕೆ ಬಂದ್ರಿ? ಕೆಮ್ಮಾಯಿ ಹೇಳ್ದ. ಇವ ಹೇಳ್ತಾನ, ನಿಮ್ಮ ತೋಟದಾಗಿಂದ ಒಂದು ಹಣ್ಣ ಬಿದ್ದಿತ್ರಿ, ನೀರಾಗ ಹರ್ಕೊಂತ ಬಂತು, ನಾ ಸ್ನಾನ ಮಾಡ್ತಿದ್ದೆ, ತಗೊಂಡು ತಿಂದೀನಿ, ಅದಕ್ಕೆ ಇದ್ರ ಬೆಲೆ ಕೊಡ್ಬೇಕಂತ ಬಂದೀನಿ ಅಂದ. ಯಜಮಾನಂದ, ಇವ ಮನುಷ್ಯ ಅಲ್ಲಂದ, ಸಾಕ್ಷಾತ್ ಪೈಗಂಬರ್ ಅಲ್ಲ, ಅಲ್ಲನೇ ಬಂದಾನಂಥೇಳಿ ಯಾವ ಮನುಷ್ಯನಾಗ ವಿಚಾರ ಮಾಡ್ತಾನ, ಇವನು ಬಿಡಬಾರ್ದು ಅಂದ. ಹೌದಾ, ನನ್ನ ಹಣ್ಣಿನ ಬೆಲೆ ಕೊಡ್ತೀಯ? ಹ್ಞೂ ರೀ ಯಜಮಾನ್ರಿ. ಹಂಗಾರ ಹಣ್ಣು ತಾಯಿ ಇಲ್ಲಿ ಅಂತ ತಗಂಡ. ಸೇಬು ಹಣ್ಣಿನ ಮಧ್ಯೆ ಇರ್ತಾವ್ರಿ ಕಪ್ಪು ಬೀಜ, ಅದು ಉಗುರ್ಲಿ ಕದ್ರಕಂಡ ತೆಗೆದವನ ಕೈಯಾಗ ಕೊಟ್ಟ. ನೋಡಪ್ಪ, ನನಗೆ ಹಣ ಬೇಡ, ಈ ಬೀಜ ತಗೊಂಡು ಇನ್ನೊಂದು ಈ ಬೀಜ ನನ್ನ ಭೂಮಿಗೆ ಸ್ಪರ್ಶ ಮಾಡು, ಅದನ್ನು ಊರು, ಅದು ಯಾವಾಗ ಬೆಳೆದ ಕಾಯಿ ಕೊಡುತ್ತದ ಅವಾಗ ಬೆಲೆ ಮೂಡುತ್ತದಂತ. ಯಾರಿಗೆ ಸಾಧ್ಯ ಹೇಳಿ? ಆಗಿತ್ತೇನು ನಮ್ಮ ಜೀವನದಲ್ಲಿ? ಆಗಲ್ಲ. ಯಾಕಾಗಲ್ಲ? ನಾವು ಮನುಷ್ಯರಾಗಲ್ಲ. ಮಹಾತ್ಮರ ಕಡೆಗುಳಿತು ಮನುಷ್ಯರಾಗಬೇಕಲ್ರಿ. ಅವ ಆಯ್ತ್ರಿ ಅಂತಂದ ಬಳಿಕ ಅದನ್ನ ಊರ್ದ, ಅದೇ ಹೊಳೆಯಾಗಿ ನೀರು ತಂದು ಹಾಕಿದ್ದ. ಬೀಜ ಮೊಳಕೆ ಹೊತ್ತು, ನಾಟ್ತು, ಬೆಳೀತಾ ಬೆಳೀತಾ ಬಂತು, ಸಮೃದ್ಧಿಯಾಗಿ ಬೆಳೆಸಿದ. ಅಲ್ಲೇ ನಮಾಜ್ ಮಾಡ್ತಿದ್ದ. ಆ ಬಳಿಕ ಅದು ಕಾಯಾತು. ಆ ಕಾಯಾಗಿದ್ದ ಕೂಡಲೇ ತೋಟದ ಯಜಮಾನರಿಗೆ ಚಿಂತೆ ಆಯ್ತು, ನನ್ನ ಮನೆ ಬಿಟ್ಟು ಹೋಗ್ತಾನಲ್ಲ ಅಂತೇಳಿ. ಸಿಗೋದು ಅಪರೂಪ ಅಂತವು. ಚಿಂತೆ ಆತು. ಆಗಿ ಹಣ್ಣು ತಗೊಂಡು ಹರ್ಕೊಂಡು ತಂದು, ಯಜಮಾನ್ರೆ ನಿಮ್ಮ ಹಣ್ಣ ತಗೊಳ್ರಿ, ನಿಮ್ಮ ಬೆಲೆ ಮುಗಿಸ್ಕೊಳ್ರಿ, ನನ್ನ ಕಳಿಸ್ಕೊಡ್ರಿ ಅಂದ. ಯಜಮಾನಿ ಇನ್ನೊಂದು ವಿಚಾರ ಹೊಂಚು ಹಾಕ್ತಾನ, ಹೌದಾ, ಹಣ್ಣು ಕೊಟ್ಟಿಯ ಪರವಾಗಿಲ್ಲ, ಇದು ಅರ್ಧ ಹಣ್ಣಿನ ಕಿಮ್ಮತ್ತಾತಪ್ಪ, ಅರ್ಧ ಹಣ್ಣು ತಿಂದಿಯಲ್ಲ, ಅರ್ಧ ಹಣ್ಣು ಹಂಗ ಹೋಗಿದೆಯಲ್ಲ, ಅದಕ್ಕಿನ್ನ ಅರ್ಧ ಹಣ್ಣಿನ ಕಿಮ್ಮತ್ತು ಕೊಡಬೇಕು ಅಂತಂದ ಕೂಡಲೇ ಗುರುಗಳು ಹೇಳಿದ್ರಂತ, ಯಾರ ಕಡೆಯಿಂದ ಏನಾದರೂ ಸ್ವೀಕರಿಸಿದ್ರೆ ಋಣಮುಕ್ತನಾಗಬೇಕು, ಜೀವನದಲ್ಲಿ ಋಣಮುಕ್ತನಾಗಬೇಕು ಅಂತಂದು ಮಾತನ್ನ ತಲೆಯಾಗ ಅವನಿಗೆ ಫ್ಲಾಶ್ ಆತು. ಆ ಬಳಿಕ ಪರವಾಗಿಲ್ರಿ ಹೇಳಿ ಅಂತಂತಾನ. ಅವಾಗ ಅವ ಏನಂತಾನ, ಏನಿಲ್ಲ, ನನಗೊಬ್ಬಕ್ಕಿನ ಮಗಳದಾಳ, ಸಂಪತ್ತು ಅಲ್ಲ ರಗಡು ಕೊಟ್ಟಿದ್ದಾನೆ, ಆದ್ರೆ ಮಗಳ ಲಗ್ನಾನಿಯ ಮಾಡ್ಕಂಡಿ ಅಂದ್ರೆ ಪೂರ್ತಿ ಹಣ್ಣಿನ ಕಿಮ್ಮತ್ತು ಮುಟ್ತೈತಿ. ಆ ಬಳಿಕ ನನ್ನ ಮಗಳು ಹೆಂಗದಾಳಂದ್ರೆ ಸ್ವಲ್ಪ ಎಲ್ಲ ಹೆಣ್ಮಕ್ಳಂಗ ಸರ್ವಾಂಗ ಸುಂದರಿ ಇಲ್ಲ, ಆಕೆಗೆ ಜಗತ್ತು ನೋಡ್ಲಿಕ್ಕೆ ಕಣ್ಣಿಲ್ಲ, ಏನಾದರೂ ಶಬ್ದಗ್ರಹಣ ಮಾಡಬೇಕಾಗಿತ್ತು ಅಂದ್ರೆ ಶ್ರೋತ್ರಕ್ಕೆ ಕಿವಿ ಇಲ್ಲ, ಯಾರ ಜೊತೆ ಮಾತಾಡಬೇಕಂದ್ರೆ ಆಕೆಗೆ ನಾಲಿಗೆ ಇಲ್ಲ.
ಆ ಬಳಿಕ ಕೊಡತಗೊಳ ಮಾಡ್ಲಿಕ್ಕೆ ಕೈಗಳಿಲ್ಲ, ಇತ್ತಿಂದ ಅತ್ತ ಹೋಗ್ಬೇಕಾದ್ರೆ ಕಾಲುಗಳಿಲ್ಲಪ್ಪ. ಎಂಥ ಅಂಗಹೀನಳು ಅಂಗವಿಕಲಳಾಗಿರತಕ್ಕಂಥ ಮಗಳದಾಳ, ನೀ ಲಗ್ನ ಆಗ್ತಿಲ್ಲ ನೋಡು ಅಂದ. ಅವ ಅಂತಾನ, ಸ್ವಾಮಿ ಒಡೆಯ ಮಾಲೀಕ, ಹಣ್ಣಿನ ಋಣ ತೀರಿಸ್ಬೇಕಾಗಿತ್ತು ಅಂದ್ರೆ ಹೆಣ್ಣು ಎಂಥದಿದ್ರು ಲಗ್ನ ಆಗ್ತೀನಿ, ಲಗ್ನ ಆಗ್ತೀನಿ ಅಂತ ಒಪ್ಪಿದ. ಸಾಹೇಬ್ರ, ನಿಮ್ಮ ಧರ್ಮದಾಗ ಲಗ್ನ ಆಗೋದು ಬೇರೆ ಅದ, ನಮ್ಮ ಹಿಂದೂಗಳದು ಬೇರೆ, ನಿಮ್ಮದು ಬೇರೆ. ಮದುಮಗಳ ಮನೆಯಾಗಿರ್ತಾಳ್ರಿ, ಮದುಮಗ ದೈವದಾಗಿರ್ತಾಳೆ. ಲಗ್ನ ಏರ್ಪಾಡಾಯಿತು. ಗುರು ಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ, ಧರ್ಮಗ್ರಂಥ ಕುರಾನ್ ಸಾಕ್ಷಿಯಾಗಿ, ಜನ್ಮ ನೀಡಿದ ತಾಯಿ ತಂದೆಗಳ ಸಾಕ್ಷಿಯಾಗಿ ಅಕ್ಷತಾರೋಪಣ ನೆರವೇರಿತು. ಆ ಬಳಿಕ ನಮ್ಮ ಧರ್ಮದಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಮನೆ ದೇವರ, ಮನೆ ಗುರುಗಳು ಎಲ್ಲ ನೈವೇದ್ಯ ಸಮರ್ಪಣೆ ಮಾಡಿದ ನಂತರ ಮದುಮಕ್ಕಳಿಗೆ, ವಧುವರರಿಗೆ ನವಜೀವನದ ಆ ವಾತ್ಸಲ್ಯದ ಆ ಗಂಡು ಹೆಣ್ಣಿನ ಪ್ರೀತಿಯನ್ನು ಮುಂದುವರಿಲಿ ಅಂಥೇಳಿ ಒಂದು ರಾತ್ರಿ ಮಾಡುತ್ತೇವೆ. ಅದಕ್ಕೆ ನಾವು ಗಂಡ ಹೆಂಡತಿ ರಾತ್ರಿ ಅಂತೀವಿ, ಇವರು ಸುಹಾಗ ರಾತ್ರಿ ಅಂತಾರೆ. ನಾವು ದೇವರ ದಿನರಾದ ಬೆಳಕು ಮಾಡ್ತೀವ್ರಿ, ಅವರು ಅವತ್ತು ಅಕ್ಷತಾ ಬಿದ್ದಿನ ಸುಹಾಗ ರಾತ್ರಿ. ಅವನ ಮನೆ ಕರ್ಕೊಂಡು ಹೋದ್ರು. ಸಾಯಂಕಾಲ ಎಲ್ಲರೂ ಪ್ರಸಾದ ಮಾಡಿದ್ರು. ಆದ ಕೂಡಲೇ ಅವನ ಹೆಂಡತಿ ಅವನಕ್ಕಿಂತಲೂ ಪೂರ್ವ, ಆಕೆ ತಾಯಿ ಹೆಸರ ಆಶಾಬಿ, ಅಬುಶ್ವಲನ್ ಧರ್ಮಪತ್ನಿ ಹೆಸರು ಆಶಾಬಿ. ಆಕೆ ಶಯನ ಮಂದಿರದಲ್ಲಿ ಕುತ್ಕೊಂಡಿದ್ಲು. ಇವ ಊಟ ಮಾಡ್ದ, ವಿಳೆ ಮೆಲ್ಲಿತ ಒಬ್ಬ ದಾಸಿಯನ್ನು ಕೊಟ್ಟು ಅವನ ಹೆಂಡತಿ ಮನೆಗೆ ಕಳಿಸಿಕೊಟ್ರು. ಆ ಕೋಣೆ ಮುಂದೆ ಹೋಗಿ ಆಕೆ ಕೈ ಬಿಟ್ಟು, ಹೋಗಿ ನಿಮ್ಮ ಧರ್ಮಪತ್ನಿ ಒಳಗದಾಳ, ನಿಮ್ಮ ಪ್ರೀತಿ ಹಾಲು ಸಕ್ಕರೆ ತುಪ್ಪದಂತೆ ಹರಿಲಿ ಅಂತಕಿ ಹರಿಸಿ ಕೈ ಬಿಟ್ಟು ಹೋದ್ಲು. ಅವೆರಡೂ ಕದ ಮುಚ್ಚಿದ್ದಿದ್ದು. ಕದ ಅಂದ್ರೆ ಗೊತ್ತಾಗ್ತಲ್ಲ ಮಹಾರಾಜ, ಯಾಕಂದ್ರೆ ನನಗೊಂದ್ಸಲ ಕನ್ಫ್ಯೂಸ್ ಆಯ್ತು ಮಾರಾಯ. ಅದನ್ನು ನಾನು ಮುದ್ದೇಬಿಹಾಳ ತಾಲೂಕ ಬೆಳವಟ್ಟ ಕಾಡ್ಲಿಕ್ಕೆ ಹೋಗಿದ್ದೆ. ಬೆಳತನ ಹಾಡಿದ್ರಿ. ಬೆಳಗ್ಗೆ ಮುಂಜಾನೆ ಒಬ್ಬ ಭಕ್ತ ಬಂದು, ಯಪ್ಪ ನಮ್ಮ ಮನ್ಯಾಗ ಇಷ್ಟು ಪಾದ ಹಾಕಿ ಹೋಗ್ಬೇಕ್ರಿ ಅಂತಂದು ಕೇಳ್ಕೊಂಡ. ನಮಗಿಷ್ಟೊಂದು ಸಂತೋಷ ಏನಂದ್ರೆ, ಹಾಡಿ ಹಾಡಿ ಹೊಟ್ಟೆ ಖಾಲಿಯಾಗಿರ್ತದೆ, ಹಡದ ಹೊಟ್ಟಿ ಹಾಡ್ದವ್ರ ಹೊಟ್ಟಿ ಒಂದೇ ಐತ್ರಿ. ಹಾಗಾಗಿ ಮನೆಗೆ ಸುಮ್ಮನೆ ಹೆಂಗೆ ಕರ್ಕೊಂಡು ಹೋಗ್ತಾನೆ, ಒಂದೆರಡು ಚುರುಮುರಿ ತಿನ್ನಿಸಿ ಕಳಿಸ್ತಾನೆ ಅಂತೇಳಿ ಆಶೆ ಪಟ್ಟು ಬರ್ತೀನಿಯಪ್ಪ ತಂದೆ ಕರ್ಕೊಂಡದ. ನಮ್ಮ ಡೋಳು ಬಡವೇನಂದ, ಅಜ್ಜವರು ಜಳಕ ಮಾಡಿರೋದನ್ನೇನೋ ತಿನ್ನಂಗಿಲ್ಲ ಅಂತ. ಅಯ್ಯೋ ರಗಡ್ ನೀರು ಕಾಯ್ದ ಅವ ಮಾಡಲಿಲ್ಲ ಅಂತ ಅಂದ್ಬಿಟ್ಟ. ಒಂದು ವರ್ಷದ ಮೇಲೆ ಕಂಬಳಿ ಹಾಸಿ ಕೊಟ್ಟಿಸಿದ್ರು, ಕೂತ್ಕೊಂಡೆ.
ಯಪ್ಪ ಅವ ಬಂದಂದ, ನನಗೇನಂದಂದ್ರೆ ನೀವು ಒಳಗೆ ಹೊಯ್ಕೋತೀರಿ ಏನೋ ಹೊರಗೆ ಹೊಯ್ಕೋತೀರಿ ಅಂತ. ಶಬ್ದಜ್ಞಾನ ನನಗೆ ಅರ್ಥನೇ ಆಗಲಿಲ್ಲ. ಹೊಯ್ಕೊಳ್ಳೋದಂದ್ರೆ ಏನಪ್ಪ? ಅಲ್ಲ, ಬೆಳತನಕ ಭಗವಂತ ನಾಮಸ್ಮರಣೆ ಮಾಡಿ ಮನೆಗೆ ಗುರುಗಳಂತ ಕರ್ಕೊಂಡು ಬಂದು ಮುಂಜಾನೆ ಮುಂಜಾನೆ ಹೊಯ್ಕೊಳಕ್ಕೆ ಹಸೋದಲ್ಲ. ಭಯಾನಕ, ನನಗೆ ಬಹಳ ದುಃಖ ಆತ್ರಿ. ಪರವಾಗಿಲ್ಲಪ್ಪ, ಎಲ್ಲರೇ ಹೊಯ್ಕೋತೀನಿ ಅಂದೆ. ಮತ್ತೇನು ಅನಿವಾರ್ಯ. ಹಾಗಂದ ಒಬ್ಬ ಹುಡುಗಿ ಇದ್ದವ್ರ ಮನ್ಯಾಗ ಸಣ್ಣ ಆತಪ್ಪ ಹೋಗಿ ಬರ್ತೀನಿ ಹೋಗಂತಂದೆ. ಒಬ್ಬ ಹುಡುಗ ಒಂದು 10-12 ವರ್ಷ ಹುಡುಗಿತ್ತು. ಅವನಿಗೆ ಕರೆದು ಪುಟ್ಟ ಬಾರಪ್ಪ ಇಲ್ಲಿ ಅಂತ ಕರೆದೆ. ಬಂದ. ಯಾಕೆ ತಾತ? ಅಲ್ಲೋ ನಿಮ್ಮಪ್ಪ ಒಳಗೆ ಹೊಯ್ಕೋತೀರೇನೋ ಹೊರಗೆ ಹೊಯ್ಕೋತೀರಿ ಅಂತ, ಎಲ್ಲಿ ಹೊಯ್ಕೊಳ್ಳಿ ಅಂತ. ಆ ಹುಡುಗ ಹೇಳ್ದ, ತಾತ ಮನ್ಯಾಗ ಬಸಲಾಗ ನಮ್ಮ ಮನೆ ಮಂದಿ ಎಲ್ಲ ಹೊಯ್ಕೋತಾರೆ, ಅದಕ್ಕೆ ನಿನಗೆ ನಡೀತದಿಲ್ಲ ಅಂತ ಅವ ಹೊರಗೆ ಒಳಗೆ ಕೇಳ್ಯಾನಂದ. ಅವಾಗ ಗೊತ್ತಾಯ್ತು ನಾನು ಸ್ನಾನ ಮಾಡ್ಕೊಳ್ಳೋದು. ಪರವಾಗಿಲ್ಲ, ನಾನು ಒಳಗೆ ಹೊಯ್ಕೋತೀನಿ ಮತ್ತೆ. ಅಲ್ಲೇ ಸ್ನಾನ ಮಾಡ್ತಿದ್ರಿ, ದೋತ್ರ ಲುಂಗಿ ಕಳೆದು. ಅಮ್ಮ ಅಂದ್ಲ ಅವ್ರ ಮನ್ಯಾಗ ಅವನ ಯಜಮಾನ್ತಿ ಹೆಣ್ಮಗಳು, ಅವರು ಹಿಂಗೆ ಸುಸಲ ಮಾಡ್ಲಿಕ್ಕತ್ತಿರು ನಮ್ಮ ತಿರ್ಲಿಕ್ಕೆ, ಕದ ಮುಚ್ಚಿರಿಲೋ ಅಂತಂದು. ಕದ ಅನ್ನೋ ಶಬ್ದ ನನಗೆ ಗೊತ್ತಿಲ್ಲ, ನಾನು ಮಹಾರಾಷ್ಟ್ರದವ. ಆ ಬಳಿಕ ನಂದ ಮೈ ಎಲ್ಲಿ ತೆರೆದಂತ ನಾನು ನೋಡ್ಕೊಳ್ಕತ್ತಿದ್ದೆ. ಅದಕ್ಕೆ ಕನ್ಫ್ಯೂಸ್ ಆಗ್ತದೆ, ಏನು ಹೇಳಕತ್ತಿದ್ನಪ್ಪ? ಅಬ್ಬುಸ್ವಾಲೆ ಸಾಹೇಬರ ಧರ್ಮಪತ್ನಿಯ ಶಯನ ಮಂದಿರದ ಬಾಗಿಲ ಮುಚ್ಚಿತ್ತು, ಮುಂದಕ್ಕೆ ಮಾಡಿದ್ರ ಅದನ್ನು ಹಗೂರ ಬಲಗೈಯಿಂದ ಒತ್ತದ, ತೆರೀತು ಒಂದು ಬಾಗಿಲ. ಒಳಗೆ ಸುವಾಸನ ಬೀರುತ್ತಾ ಇತ್ತು. ಬಂಗಾರದ ಪರ್ಯಂಕ, ಪರ್ಯಂಕ ಅಂದ್ರೆ ಮಂಚ. ಅದು ರುಕ್ಮಿಣಿ ಹಾಡ್ಯಾಳ ಒಂದು ಪದ್ಯದೊಳಗೆ, ಕೃಷ್ಣನ ಮೇಲೆ ಹಾಡ್ಯಾಳಕ್ಕೆ. ಅದನ್ನು ಪುರಂದರದಾಸರು ಹಾಡಿದ್ದಾರೆ. ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು, ಸಾನುರಾಗದಿಂದ ಹರಿಯ ತಾನೇ ಪೂಜೆ ಮಾಡುತ್ತಿ ಹೇಳು, ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು. ಮುಂದೆ ಹೇಳ್ತಾರೆ, ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ ಸಾಟಿ ಇಲ್ಲದೆ ಪೂರ್ಣ ಮಾಡಿ ನೋಟದಿಂದ ಸುಖಿಸುತ್ತಿ ಹೇಳು, ಏನು ಧನ್ಯಳು ಲಕುಮಿ. ಎರಡನೇ ನುಡಿ ಒಳಗೆ ಹೇಳ್ತಾರೆ ಏನು, ಛತ್ರ ಚಾಮರ ವ್ಯಂಜನಾ ಪರ್ಯಂಕ, ಪಾತ್ರ ರೂಪದಲ್ಲಿ ನಿಂತು ತಾನೇ ಪೂಜೆ ಮಾಡುತ್ತಿ ಹೇಳು, ಏನು ಧನ್ಯಳು ಲಕುಮಿ, ಎಂಥ ಮಾನ್ಯಳು.
ಕೊನೆಗೆ ಹೇಳ್ತಾರೆ, ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷ ರಹಿತನಾದ. ಯಾರು? ವೆಂಕಟರಮಣ. ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷರಹಿತನಾದ ಸರ್ವವ್ಯಂದ್ಯನಾದ ಪುರಂದರ ವಿಠಲರಾಯನ ಭಜಿಸುತಿಹಳು ಏನು ಧನ್ಯಳು. ಎಂಥ ಮಾನ್ಯ! ಬಂಗಾರದ ಮಂಚದ ಮೇಲೆ ಹೂವ ಚೆಲ್ಲಿದ ಹಾಸಿಗೆ, ಸುತ್ತೆಲ್ಲ ಹೂವಿನ ತಳಿರು ತೋರಣ. ಆ ಮಂಚದ ಮೇಲೆ ಎಂಥ ತಾಯಿ ಕೂತ್ಕೊಂಡಿದ್ದಾಳಂದ್ರೆ, ಅಮರಾವತಿ ಪಟ್ಟಣವನ್ನು ಆಳುವಂತ 33 ಕೋಟಿ ದೇವತೆಗಳ ಮಹಾರಾಜ ದೇವೇಂದ್ರನ ಧರ್ಮಪತ್ನಿಯಾಗಿರತಕ್ಕಂಥ ಸಚಿದೇವಿಕ್ಕಿಂತಲೂ ಸೌಂದರ್ಯ ಬೀರ್ತಾ ಇತ್ತು. ಮುಗುಳ್ನಳಗ ನಗ್ತಾ ಇದ್ಲು. ಧರ್ಮಗ್ರಂಥ ಕುರಾನ್ ಇಟ್ಕೊಂಡು ಅಧ್ಯಯನ ಮಾಡ್ತಿದ್ಲಂತೆ. ಮೊದಲ ರಾತ್ರಿಗೆ ನಾವು ಹೀಗೆಂದರೆ ಓದಿದೆವು ಗೀತಾ? ಇಲ್ಲ. ನಮಗೆಲ್ಲಿ ಸೆಡವು ಇರ್ತದ ಅವಾಗ? ಅಬ್ಬುಸ್ವಾಲನ ಹೆಂಡತಿ ಧರ್ಮಗ್ರಂಥವನ್ನ ಮುಂದಿಟ್ಕೊಂಡು ಅಧ್ಯಯನ ಮಾಡಕತ್ತಿದ್ದಾಳೆ. ಇವ ನೋಡ್ದ, ಅವನಿಗೆ ನೆನಪಾತು, ನಮ್ಮ ಮಾವ ಈಕಿನ್ ಕೊಡಾಗ ನನಗೇನಂದಾನ, ನನ್ನ ಹೆಂಡತಿ ಕಣ್ಣಿಲ್ಲಂದಾನ, ಕಿವಿ ಇಲ್ಲಂದಿದ್ದಾನೆ, ಮಾತಾಡಕ ನಾಲಿಗೆ ಇಲ್ಲಂದಾನ, ಕೊಡ್ತೋಳು ಕೈ ಇಲ್ಲಂದಾನ, ಹೋಗಾಕ ಬರಕ್ ಕಾಲಿಲ್ಲಂದಿದ್ದಾನೆ. ಈ ಮಂಚದ ಮ್ಯಾಲ ಸರ್ವಾಂಗ ಸುಂದರಿ ಅದಾಳ ಅಂತಂದ್ರೆ ಈಕಿ ನನ್ನ ಹೆಂಡತಿ ಅಲ್ಲ. ಒಂದ ಹಣ್ಣಿಗಾಗಿ 12 ವರ್ಷ ಇವನ ಮನೆಯಲ್ಲಿ ದುಡಿಬೇಕಾಯಿತು. ಆದರೆ ಧರ್ಮಶಾಸ್ತ್ರ ಹೇಳ್ತದ, ಪರಧನ ಪರಸ್ತ್ರೀ. ಪತಂಜಲಿ ಋಷಿಗಳ ಯೋಗ ಸೂತ್ರದೊಳಗೆ ಬರಿತಾನವ, ಯೋಗಾಂಗದಲ್ಲಿ ಅಷ್ಟಾಂಗ ಯೋಗ ಅಂತ ಬರಿತಿರ್ತಾವ. ಯಮನೇಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ. ಅದರೊಳಗೆ ಯಮದೊಳಗೆ ಹೇಳ್ತಾನವ, ಪರಧನ ಪರಸ್ತ್ರೀ ಸುಳ್ಳು ಕಳ್ತನ, ಆ ಬಳಿಕ ಅಹಿಂಸೆ. ಬಹಳ ದೊಡ್ಡದು. ಈಕಿ ಹಣ್ಣಿಗಾಗಿ ಇಷ್ಟು ದಿನ ಹೋತು, ಈಕೆ ನನ್ನ ಹೆಂಡತಿ ಅಲ್ಲ, ಒಳಗೆ ಹೋಗೋದು ಬೇಡ ಅಂತ ತೆರೆದ ಬಾಗಲು ಮುಚ್ಚದ. ಬೆಳತನಕ ಬಾಗಲು ಮುಂದೆ ಕುತ್ಕೊಂಡ. ಆಕೆ ಒಳಗೆ, ಇವ ಹೊರಗೆ. ಆಕಿನೂ ಬರ್ರಿ ಅಂತ ಕರೀಲಿಲ್ಲ. ಬೆಳಗ್ಗೆ ಮುಂಜಾನೆ ಕಸ ಗುಡಿಸ್ತಾ ಇದ್ರು ಮನೆ. ಕಸ ಹೊಡೆಯಕ್ಕೆ ಬಂದು ನೋಡಿದ್ಲು, ಹೊಣೆ ಹೊಡ್ಕೊಂಡು, ಅಯ್ಯೋ ಯಜಮಾನ್ರೆ, ಯಜಮಾನ್ರೆ, ಯಜಮಾನ್ರೆ ಅಂತ ಕೂಗ್ತಾ ಬಂದ್ಲು, ಕುತ್ತಿ ಕಿರಿಸ್ತಾ ಬಂದ್ಲು. ಏನ್ರಿ, ಪುತ್ತಳಿ ಗೊಂಬೆಯಂತ ಸರ್ವಲೋಕ ಸುರಸುಂದರಿಯಾಗಿರತಕ್ಕಂಥ ನಿಮ್ಮ ಮಗಳ ಬಾಳ್ವೆಯನ್ನೆಲ್ಲ ಹಾಳು ಮಾಡಿದ್ರಲ್ರಿ ಅಪ್ಪ, ಹಾಳು ಮಾಡಿದ್ರಲ್ಲ. ಎಂಥವನ ಕೈ ಹಿಡಿದು ಮಗಳನ್ನ ಬದುಕೆಲ್ಲ ಸುಡುಗಾಡು ಸೇರಿತ್ತಲ್ಲ, ಅವನಲ್ಲಿ ಪುರುಷತ್ವ ಇಲ್ಲ. ಹೆಣ್ಣು ಗಂಡಿನ ಸಾಮರಸ್ಯದ ಸುಖ ಅನುಭವಿಸುವಂಥ ಜ್ಞಾನ ಇಲ್ಲದವನಿಗೆ ನಿಮ್ಮ ಮಗಳನ್ನು ಕೊಟ್ಟು ಕುತಿ ಕೊಯ್ದ್ರಿ ಸಾಹುಕಾರ ಅಂತಿಕಿ ಹಲಬುಲ್ ಕತ್ಲು. ಆ ಶಬ್ದ ಕೇಳಿ ಅವ ಗಾಬರಿಯಾಗಿ ಬಂದು ಅವ್ರಿಗೆ ಕೇಳ್ತಾನೆ, ಏನಪ್ಪ, ಒಳಗೆ ಹೋಗ್ಬಾರ್ದ? ಇಂದಿನ ಸುಖ ಅನುಭವಿಸ್ಬೇಕಾಗಿತ್ತಲ್ಲ, ಹೊರಗೆ ಕುತ್ಕೊಂಡಿದ್ರಲ್ಲ ಯಾಕೆ ಅಂತ ಅಳಿಯನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ಏನೋ ಗಾಳಿಗೆ ಕಳಿಸಿ ಬಿದ್ದ ಒಂದು ಹಣ್ಣಿನಿಂದ ಇಡೀ 12 ವರ್ಷ ಎಲ್ಲ ನನ್ನ ಸದ್ಗುರುವಿನ ಧ್ಯಾನ ಜಪತಪಾದಿಗಳನ್ನು ಮಾಡುವುದೆಲ್ಲ ಮಣ್ಪಾಲಾಯಿತು. ನನ್ನ ಹೆಂಡತಿ ಕಣ್ಣಿಲ್ಲ ಅಂತೇಳಿ, ಕಿವಿ ಇಲ್ಲ ಅಂತೇಳಿ, ಕೈಕಾಲುಗಳಿಲ್ಲ ಅಂತೇಳಿದಿ, ಆ ಮಂಚದ ಮೇಲೆ ಸರ್ವಾಂಗಿ ಸುಂದರಿ ಕುತ್ಕೊಂಡಿದ್ದಾಳೆ, ನನ್ನ ಹೆಂಡತಿಗೆ ಅಲ್ಲ ಅಂತ ನಾನು ಇದಕ್ಕಿದ್ದಂಗೆ ಬಾಗಿಲು ಮುಚ್ಚಿ ಕುತ್ಕೊಂಡಿನಿ ಅಂದ. ತಂದೆ ಹೇಳ್ತಾನೆ, ಮಗಳ ತಂದೆ ಹೇಳ್ತಾನೆ, ಪೂಜ್ಯಪಾದ, ಹೇ ಭಗವಂತ, ನಾನು ಯಾಕೆ ಹಂಗೆ ಹೇಳ್ದೆ ಗೊತ್ತಾ? ಗಾಳಿಗೆ ಬಿದ್ದು ಹರಿದು ಬಂದು ಹಣ್ಣು ತಗೊಂಡು ಎಂದು ನನ್ನ ಮನೆಗೆ ಬಂದಿಯೋ ಅಂದೇ ನಾನು ನನ್ನ ಮಗಳ ತಕ್ಕಂತೆ ಯೋಗ್ಯವರ ಅಂತ ಭಾವಿಸಿಕೊಂಡು ನಿನ್ನನ್ನ ಬ್ಯಾರೆ ಬ್ಯಾರೆ ಹೊಂಚುಗಳನ್ನು ಹಾಕೊಂಡು ನನ್ನ ಮನೇಲಿ ಇಟ್ಕೊಂಡೆ. ಎಲ್ಲ ಪರೀಕ್ಷೆಯೊಳಗೆ ಪಾಸಾದಿ. ಅದಕ್ಕೆ ನನ್ನ ಮಗಳು ಇಂಥವನ ಕೈ ಹಿಡಿದು ಸತಿಯಾಗಿ ಬೆಳಗಲಿಕ್ಕೆ ಒಳ್ಳೆ ಸಮಯ ಅಂತೇಳಿ ತಿಳ್ಕೊಂಡು ನಾನು ಹಂಗೆ ಯಾಕೆ ಹೇಳದ ಅಂತಂದ್ರೆ ಅದರ ಉತ್ತರ ಹೇಳ್ತೀನಿ ಕೇಳಂದವ. ಬಿಡಿ ಬಿಡಿಸಿ ಹೇಳ್ತಾನ. ನನ್ನ ಮಗಳಿಗೆ ಕಣ್ಣಿಲ್ಲ ಅಂತ ಯಾಕೆ ಹೇಳದೆ ಅಂತಂದ್ರೆ, ಹುಟ್ಟಿದಾರಭ್ಯ ತಾಯಿ ತಂದಿ ಮನೆಯೋಳಿದ್ದು ಅವರ ಆಜ್ಞಾ ವೇದವಾಕ್ಯವೆಂದು ಪರಿಪಾಲಿಸಿ ಆ ಬಳಿಕ ಆ ಕಣ್ಣಿನಿಂದ ಧರ್ಮಗ್ರಂಥ ಕುರಾನ್ ಜನ್ಮ ಕೊಟ್ಟ ತಾಯಿ ತಂದಿ ಇವರನ್ನ ಬಿಟ್ಟು ಈ ಕಣ್ಣಿನಿಂದ ಪರಪುರುಷನ ನೋಡಿಲ್ಲ, ಆಕೆ ಪರವಸ್ತುವಿನ ನೋಡಿಲ್ಲ ಅಂತ ಕಣ್ಣಿಲ್ಲ ಅಂತ ಹೇಳಿನಪ್ಪ. ಇನ್ನು ಕಿವಿಗಳಿಲ್ಲ ಅಂತ ಯಾಕೆ ಹೇಳಿದ್ದೇನೆ ಅಂದ್ರೆ, ಅಲ್ಲಾನ ನಾಮ ಬಿಟ್ಟು, ಧರ್ಮಶಾಸ್ತ್ರದ ಉಪದೇಶ ಬಿಟ್ಟು ಈ ಕಿವಿ ಒಳಗ ಇನ್ನೊಂದು ಹಾಕೊಂಡಿಲ್ಲ ಅಂಥೇಳಿ ನನ್ನ ಮಗಳಿಗೆ ಕಿವಿ ಇಲ್ಲ ಅಂತ ಹೇಳಿನಪ್ಪ. ಮೂರನೇದಾಗಿ ಕೈಗಳಿಲ್ಲ ಅಂತ ಯಾಕೆ ಹೇಳಿದ್ನಂದ್ರೆ, ಈ ಕೈಗಳಿಂದ ಪುಣ್ಯದ ಕಾರ್ಯ ಮಾಡಿದ್ದಾಳೆ ವಿನಃ ಪಾಪದ ಕೆಲಸಕ್ಕೆ ಕೈ ಹಾಕಿಲ್ಲ ಅಂತ ಆಕೆಗೆ ಕೈ ಇಲ್ಲ ಅಂತ ಹೇಳಿದ್ದೇನೆ. ಎಷ್ಟಪ್ಪ ಮೂರನೇ. ಈ ನಾಲ್ಗಿಲ್ಲ ಅಂತ ಯಾಕೆ ಹೇಳಿದ್ದೇನೆ ಅಂದ್ರೆ, ಭಗವಂತನ ನಾಮಸ್ಮರಣೆ ಬಿಟ್ಟು ಮಧುರ ರುಚಿ ಸಿಹಿ ಸಿಹಿ ಆದಂಥ ಮಾತನ್ನು ಬಿಟ್ಟು ಈ ನಾಲಿಗೆ ಮೇಲೆ ಮತ್ತೊಂದು ಹೊಲಸು ಮಾಡುವ ಶಬ್ದ ಈಕೆ ಗ್ರಹಿಸಿಲ್ಲ ಅಂತೇಳಿ ನಾಲಿಗೆ ಇಲ್ಲ ಅಂತೇಳಿನಿಪ್ಪ. ನಾಲ್ಕನೇದು. ಇನ್ನು ಐದನೇದು, ಈ ಕಾಲಿಲ್ಲ ಅಂತ ಯಾಕೆ ಹೇಳಿದ್ದೇನೆ ಅಂದ್ರೆ, ನನ್ನ ಮಗಳು ಹುಟ್ಟಿದಾರ ಪತಿ ಕೈ ಹಿಡಿದು ಗಂಡನ ಮನೆಯನ್ನು ಸೇರಿ ಇಹ ಪರಗಳ ಸುಖಗಳನ್ನು ಅನುಭವಿಸಲು ಸಿದ್ಧಳಾಗಿರುವಂತಕ್ಕಿಗೆ ಇಹ ಪರ ಎರಡೂ ಆಕೆಗೆ ಮುಕ್ತಿ ಸೋಪಾನಾಗಲಿ, ಸದ್ಗತಿ ಪ್ರಾಪ್ತ ಆಗಲಿ ಅಂತೇಳಿ ಬಯಸ್ತಾ ಇದ್ದೆ. ಅಂಥ ಪತಿ ನನಗೆ ಸಿಕ್ಕಿ, ಆದ್ರಿಂದ ಜನ್ಮ ಕೊಟ್ಟ ತಾಯಿ ತಂದೆ ಮನೆ ಹೊಸ್ತಲ ಬಿಟ್ಟು ಇನ್ನೊಬ್ಬರು ಹೊಸ್ತಲ ಮೇಲೆ ಆಕೆ ಕಾಲಿಟ್ಟಿಲ್ಲ ಅಂಥೇಳಿ, ಕಾಲಿಲ್ಲ ಅಂಥೇಳಿ ಬಾ, ನಿಜವಾಗಿ ನಿನ್ನ ಧರ್ಮಪತ್ನಿ ಅಂತ ಹೇಳಿದಾಗ ಅಬ್ಬಸ್ವಾಲ್ಯರ ಕಣ್ಣಾಗಿನ ಆನಂದ ಅಸ್ತ್ರೊಳಗೆ ಉದುರ್ತಾವ. ಹೋಗಿ ಆ ತಾಯಿನ, ಆಕಿನ ಹೆಸರೇನು ಪೂಜಾರಿ ಏನು ಆಶಾಬಿ ಕೂಡ್ಕೊಂಡ ಆಕಿನ ಹೊಟ್ಟಿಲೇನೆ ನಿಮ್ಮೂರಾಗಿದ್ದವದನಲ್ಲ ಮೈಬೂಸುಬನಿ ಇವ ಹುಟ್ಟದ. ಆಕಿನ ಹೊಟ್ಟೆಯಾಗಿದ್ದಾಗ ತಾಯಿ ಪ್ರಾಣ ರಕ್ಷಣೆ ಮಾಡ್ದ ಇವ. 7 ತಿಂಗಳ ಬಸರಿಯಾಗಿದ್ದಾಗ ಬೈಕೆ ಕಾಡ್ತಿದ್ದು ಅಂತ ಕನ್ನಡದಲ್ಲಿ, ಶುದ್ಧ ಕನ್ನಡದಲ್ಲಿ ಬೈಕೆ ಅಂತಾರೆ, ಆಡು ಭಾಷೆದೊಳಗೆ ಬಂಕಿ ಅಂತಾರೆ. ಅದಕ್ಕೆ ಅತಿಯಾದಂಥ ವ್ಯಾಕರಣ ಶಬ್ದ ಅಂದ್ರೆ ಸೂಸಲು. ಸರ್, ಸೂಸಲು. ಗರ್ಭ ನಿಂತ ಮೇಲೆ ಹೆಣ್ಮಕ್ಳಿಗೆ ಬೈಕೆ ಆಗ್ತಿರ್ತಾವಂತ ಅಷ್ಟನ್ನು ಹೇಳಕ್ ನನ್ನ ಸಮಯ ಇಲ್ಲ. ಆಕೆಗೆ ಬಾರೆ ಹಣ್ಣನ್ನು ತಿನ್ನಬೇಕಂತ ಇಚ್ಛಾ ಐತಂತ ಮನ್ಯಾಗಿಂದ ಎದ್ದು ಹೋಗಿ ಬಾರಿ ಗಿಡದ ಕೈ ಹಾಕಿ ಹರಿಬೇಕಂತಂತಿದ್ಲು. ಆ ಹಣ್ಣಿನ ಮ್ಯಾಲನ ತಪ್ಪಲಾಗ ಒಂದು ಮಿಡಿನಾಗರ ಹಾವು ಕೂತಿತ್ತಂತ. ಅಮ್ಮನ ಕಣ್ಣಿಗೆ ಕಾಣಿಸ್ಲಿಲ್ಲ. 7 ಪದರಿನ ಗರ್ಭದೊಳಗಿರತಕ್ಕಂಥ ಮೈಬೂಸುಬನಿಗೆ ಮ್ಯಾಲಿನ ಗಿಡದಾಗಿನ ಹಾವು ಕಾಣುತ್ತಂತ. ಒಳಗದಾನ, 7 ಪದರಿನ ತೊಗಲಿನ ಮುಷ್ಕಿ ಒಳಗೆ ಒಳಗದಾನ. ಅಮ್ಮ ಹೊರಗಿದ್ರು ಹಾವು ಕಾಣಿಸ್ಲಿಲ್ಲ, ಒಳಗಿದ್ದವನಿಗೆ ಹಾವು ಕಾಣುತ್ತಂತ. ಇನ್ನು ನಮ್ಮಮ್ಮ ಕೈ ಹಾಕಿ ಹರಿಯೋದ್ರೊಳಗೆ ಹಾವು ಹರಿತದ, ಸಾಯ್ತದಂತ ಒಳಗಿಂದ ಒಳಗನ ಕರಳಿಗೆ ಚೂಟಿ ಬಿಟ್ಟಂತ. ಅಯ್ಯೋ ಅಂತ ನೆಲ ಕೂತ್ಕೊಂಡಳು. ಹಾವ ಹೋಯ್ತಂತ. ಅವ ಹೊರಗೆ ಬಂದ ಬಳಕ ಒಂದ್ಸಲ ತಾಯಿ ಹಠ ಮಾಡನ ಹೊಡ್ಲಿಕ್ಕೆ ಕೈ ಎತ್ತಿದ್ಲಂತೆ. ನನಗೇನು ಹೊಡಿಪೆ, ನೀನಾಗಲೇ ಶಟದ್ ಹೋಗ್ತಿದ್ದಂತ ಮಗ. ಆಕೆ ಆಶನು ಸಯ್ಯ ಯಾವಾಗ ನಾನು ನಿನ್ನ ಗರ್ಭದಲ್ಲಿದ್ದಾಗ ನಿನಗೆ ಬೆಂಕಿ ಕಾಡ್ತಾ ಇದ್ವಲ್ಲ, ಬಾರಿ ಹಣ್ಣು ತಿನ್ನಕ್ಕೆ ಹೋಗಿದ್ದೆ, ಸುಳ್ಳು ಖರೇನ? ಹೌದಪ್ಪ, ಹೋಗಿದ್ದೆ. ಅಲ್ಲೇ ಮಿಡಿ ನಾಗರಾವಿತ್ತು, ಹರಿತಿತ್ತು, ನಿನ್ನ ಕಳ್ಳಿಗೆ ಚೂಟಿದೆ, ಕೆಳ ಕೂತ್ಕೊಂಡು ಪ್ರಾಣ ರಕ್ಷಣೆ ಮಾಡಿದ್ದೇನೆ ಅಂದಾಗ ಕೈಯಾಗಿನ ಕಲ್ಲೊಗೆದು ತಾಯಿ ಕೈ ಮುಗಿದ್ಲಂತ ಮೈಬೂಸುವಾನಿಗೆ. ಭಾರತ ದೇಶದಲ್ಲಿ ತಾಯಿ ತಂದಿಗಳೇ ಇಂಥವ್ರು 4-6 ಜನ ಮಾತಾಡ್ಯಾರ. ನಮ್ಮ ಹಾಲು ಮತದಲ್ಲಿ ಚಂದ್ರಗಿರಿಪುರದ ರಸಬ್ರಹ್ಮ ಭೂಪಾಲ ಮಾತೆ ಸುರಾವತಿ ಸಂಭೂತ ಸದ್ಗುರು ಬೀರ್ಲಿಂಗ ಮಾತಾಡ್ಯಾನ. ಅವರ ಸೋದರ ಮಾವನಾಗಿರತಕ್ಕಂಥ ಕಳವಿ ನಾರಾಯಣ ಧರ್ಮಪತ್ನಿ ಲಕ್ಷ್ಮಿಯ ಕಪಟಕಾರ ಸ್ಥಾನದಲ್ಲಿ ವಿಷಯದ ಬುತ್ತಿ ತಗೊಂಡು ತಂಗಿನ ಉಣಿಸ್ಕೊಂಡು ತಂಗಿ ವಂಶನ ಹುರಿಬೇಕಂತಿದ್ದು ತಮ್ಮ ಪುಣ್ಯಾತ್ಮ. ಏನ್ ಮಾಡೋದು? ತಾಯಿ ತಂದೆ ಸಾಯ್ಬೇಕು, ಸೋದರ ಮಾವ ಇರ್ಬೇಕು. ಸಂಗೊಳ್ಳಿ ರಾಯಣ್ಣ ಕೊಂದವ ಸೋದರ ಮಾವನೇ. ಧಾರಾನಗರದ ಭೋಜರಾಜನ್ ಕೊಂದ್ಬೇಕಂತ ಹಂಸು ಮಾಡಿದವ ಅವ್ರ ತಾಯಿ ಕಾಸ ತಮ್ಮನವ ಮುಂಜ ಅಂತ ಬರ್ತಾನ. ಏನ್ ಮಾಡೋದು? ಅದಕ್ಕೆ ನಮ್ಮವ್ರು ಯಾರು, ನಿಮ್ಮವ್ರು ಯಾರು ತಿಳಿಲಾರ್ದಂಗೆ ಆಗ್ಯದಲ್ಲ ಬಂಧುಗಳೇ. ಆ ಬುತ್ತಿ ತಗೊಂಡು ಹೊಂಟಿದ್ದ ಇವ ಚಂದನಗಿರಿ ಪಟ್ಟಣದೊಳಗೆ ಸೂರಮ್ಮ ದೇವಿ ಗರ್ಭದಾಗಿದ್ದ ಬೀರ್ದೇವ್ರ ಅದನ್ನು ತರುದು ಇವನಿಗೆ ಗೊತ್ತಾತಂತ. ಗುರುತಾಗಿ ಅಮ್ಮನಿಗೆ ಅಂತ ನಮ್ಮ ಅಮ್ಮ ಅಂತ ಕೂಗುದ. ಈಕೆ ಹೊರಗೆ ನೋಡಕತ್ಲು, ಹೊರಗಿಲ್ ಬೇ ಒಳಗದಿನ ಅಂತಂದ. ಏನು ಅಂತಂದ್ಲು, ನಿಮ್ಮ ಅಣ್ಣ ಬಳಗಾರನ ಸುದ್ದಿ ಕೇಳ್ಕೊಟ್ಟು ನೀ ಗರ್ಭದ ಪುತ್ರುಡ್ ತಿನ್ಬೇಕಂತ ಇಚ್ಛಾ ಮಾಡಿಯಲ್ಲ, ಕಪಟ ವೇಷತನದಿಂದ ಚಂದನಗಿರಿ ಸಿಂಹಾಸನ ಶೂನ್ಯ ಮಾಡಿ ಈ ಚಂದನಗಿರಿ ಪಟ್ಟಣವನ್ನೆಲ್ಲ ಸ್ಮಶಾನ ಮಾಡಬೇಕು, ನಿನ್ನ ವಂಶ ಹುರಿಬೇಕಂತ ನಿಮ್ಮ ಒಡ ಹುಟ್ಟಿದ ಅಣ್ಣ ವಿಷದ ಬುತ್ತಿ ತಗೊಂಡು ಬಂದಾನ. ಅದನ್ನು ತಿನ್ನಬೇಡ, ತಿಂದ್ರೆ ನಿನ್ನ ಗರ್ಭಪಾತ ಆಗ್ತದ, ನಿನ್ನ ವಂಶ ಉಳಂಗಿಲ್ಲ ಅಂತ ಹೇಳ್ದ. ಆದರೂ ಏನೋ ಅಂತಾರಲ್ಲ, ಅಂಗಾಲಿಗೆ ಏಸಿಕೆ ಇಲ್ಲ ಅಂತ, ಕಳ್ಳಿಗೆ ನಾಚಿಕೆ. ಅಮ್ಮವ್ರು ಮಾತಾಡ್ತಿರ್ತಾರೆ. ಹಾಗಾಗಿ ಒಂದು ಮನುಷ್ಯ ಒಪ್ತು, ಒಂದು ಮನುಷ್ಯ ಒಪ್ಪಲಿಲ್ಲ. ನನ್ನಣ್ಣ ಹೀಗೆ ಮಾಡ್ತಾನಂತ ಅಂತಿದ್ಲಿಕ್ಕೆ ಅನುಮಾನ ಬರಾಗ ಮತ್ತೆ ಹೇಳ್ತಾನೆ ನೋಡು, ನಾ ಹೇಳೋ ಮಾತಿನ ಮೇಲೆ ನಿನಗೆ ವಿಶ್ವಾಸ ಇಲ್ಲ ಅಂದ್ರೆ ನಿನ್ನ ಮನ್ಯಾಗ ಬೆಕ್ಕ ಸಾಕಿಲ್ಲ, ಅದನ್ನ ಇತ್ತು ದೊಡ್ಡ ಕರಿ, ಅದನ್ನು ಈಗ ನಾಳೆ ಮಕ್ಕಳಿಗೆ ಜನ್ಮ ಕೊಡುವಂಥ ಗಬ್ಬದ ಆ ಬೆಕ್ಕು ಅದಕ್ಕೆ ಒಗಿ, ಅದು ತಿಂದು ಕಂದ ಹಾಕ್ತು ಅಂದ್ರೆ ತಿನ್ನಬೇಡ, ಏನೂ ಆಗಲಿ ಅಂತ ತಿನ್ನು ಅಂದ. ಏನೊಬ್ಬ ಮಾತಾಡ, ಇನ್ನೊಬ್ಬ ಮಾತಾಡ, ಯಾರು? 900 ವರ್ಷಗಳ ಹಿಂದೆ ಕಲ್ಯಾಣದಲ್ಲಿ ಅನುಭವ ಮಂಟಪ ರಚಿಸಿ ದೇಶ ವಿದೇಶದ ಮಹಾಶರಣರನ್ನ ಒಂದುಗೂಡಿಸಿಕೊಂಡು ಕಲ್ಯಾಣ ಅನುಭವ ಮಂಟಪದ ಚಕ್ರವರ್ತಿಯಾಗಿರತಕ್ಕಂಥ ಮಹಾದಾಸೋಹಿ ಬಸವಣ್ಣನವರ ಸಹೋದರಿಯಾಗಿರತಕ್ಕಂಥ ಅಕ್ಕ ನಾಗಮ್ಮನ ಮಗ ಚನ್ನ ಬಸವಣ್ಣ ಮಾತಾಡ. ಎಷ್ಟು ಮಂದಿ ಆದ್ರು? 3 ಜನ. ಇನ್ನೊಬ್ಬ ಮಾತಾಡ, ಯಾರು? ಮಹಾಭಾರತದಲ್ಲಿ ಅರ್ಜುನನ ಮಗ ಅಭಿಮನ್ಯು. ಇನ್ ಪುರಾಣದಲ್ಲಿ ಮಿಥಿಲಾ ನಗರದ ಮಹಾರಾಜ ಸೀತಾದೇವಿ ತಂದೆಯಾಗಿರತಕ್ಕಂಥ ವಿಧೇಯ ಮುಕ್ತ ಜನ್ಮ ಜನಕ ಮಹಾರಾಜನ ಗುರು ಅಷ್ಟಾವಕ್ರೊಬ್ಬ ತಾಯಿ ಹೊಟ್ಟೆ ಕುತ್ಕೊಂಡು ಮಾತಾಡ್ಯಾನ್ರಿ.
ಇನ್ನ ಭಾಳ ಜನ ಅದಾರ. ತಾಯಿ ತಂದೆಗಳಿಗೆ ಹೇಳುವುದೇನು ತಾತ್ಪರ್ಯ ಅಂತಂದ್ರೆ, ಜನ್ಮ ಬಹಳ ಸುಂದರ. ನೀವು ಎಲ್ಲೇ ಇರಿ ಒಟ್ಟು, ನಿಮ್ಗೆ ಯಾರು ಸನ್ಯಾಸಿ ಆಗ್ರಂತ ಹೇಳಲ್ಲ, ಮಠ ಸೇರಿ ಅಂತ ಹೇಳಲ್ಲ. ಮನಿನ ಮಠ, ಮನಿನ ಮಂದಿರ. ನೀವು ಗಂಡ ಹೆಂಡತಿ ಸಾಕ್ಷಾತ್ ದೇವಾಂಶ. ಲಿಂಗ ಮಧ್ಯಂ ಸರ್ವ ಜಗತ್ತು ಲಿಂಗ ಬಾಹ್ಯತ ಪರಮನಾಸ್ತಿ. ನಾವು ನಿಮಗಳೆಲ್ಲ ಆ ವೆಂಕಟೇಶ ಲಕ್ಷ್ಮೀ ಮಕ್ಕಳೇ, ಪರಮಾತ್ಮ ಪಾರ್ವತಿ ಮಕ್ಕಳೇ, ಬ್ರಹ್ಮ ಸರಸ್ವತಿ ಮಕ್ಕಳೇ. ಆದ್ರೆ ನಾವು ಜೀವನದ ಹೋರಾಟ ಎದಕ್ಕಾಗಿ ಹೆಚ್ಚಾಗಿ ಮೀಸಲಿಟ್ಟಿದ್ದೀವಿ ಅಂದರೆ, ಉಡೋದು, ತೊಡೋದು, ತಿನ್ನೋದು, ವೈಭೋಗ, ಸಂಪತ್ತು ಸಂಗ್ರಹ ಮಾಡೋದು. ಇದನ್ನು ಮಾಡಬೇಡಿ ಅಂತ ನಮ್ಮ ಮತ ಇಲ್ಲ. ಮಾಡಿ, ಸಾಕಷ್ಟು ಮಾಡಿ, ದುಡ್ಡು ಸಂಪಾದನೆ ಮಾಡಿ, ಉಡ್ರಿ ತೊಡ್ರಿ. ಆದರೆ ಮನುಷ್ಯ ಜೀವನದ ನಿಜವಾದಂಥ ಸುಖ, ನಿಜವಾದ ಆನಂದ. ಈಗ ನೋಡ್ರಿ, ನೀವೆಂಥ ವಿಷ್ಣುವರ್ಧನ್ ಹೆಂಡತಿ 2 ಲಕ್ಷ ರೂಪಾಯಿ ಸೀರೆ ಉಡ್ತಿಳದು. ಒಂದ್ಸಲ ನಾ ಪೇಪರ್ದಾಗ ನೋಡಿದೆ. ಆದರೂ ಸುಖ ಇಲ್ಲ. ಬೇಡ ಉಡ್ರಿಲ್ಲ, 10 ಲಕ್ಷ ರೂಪಾಯಿ ಸೀರೆ ಉಡ್ರಿ, ಪರವಾಗಿಲ್ಲ. ಆದರೆ ನಿಜವಾದ ಸುಖ, ನಿಜವಾದ ಧರ್ಮ, ಈ ಮಾನವ ಜೀವನದ ಸಮಯ ಎಷ್ಟು ಮೂಲ್ಯದ, ಅದರ ಬಗ್ಗೆ ನಾವೆಲ್ಲ ವಿಚಾರ ಮಾಡಿಕೊಂಡು ಇದರಲ್ಲಿ ಪರಮ ಸಂತೋಷ, ಪರಮ ಸುಖ ಸಂಪತ್ತಿನಲ್ಲಿಲ್ಲ, ಬಟ್ಟೆಯಲ್ಲಿಲ್ಲ, ಬಂಗಾರದಲ್ಲಿಲ್ಲ, ಅದು ನಮ್ಮೊಳಗ. ಅಂಥ ನಮ್ಮಲ್ಲಿ ಅವ್ಯಕ್ತವಾಗಿರತಕ್ಕಂಥ ಸುಖದ ಸುಪತ್ತಿಗೆಯನ್ನು ನಾವು ಸತ್ಸಂಗದ ಮುಖೇನ, ಸದ್ಗುರು ಮುಖೇನ, ಇಂಥ ಧರ್ಮಕ್ಷೇತ್ರದ ಜ್ಞಾನ ಚಿಂತನದ ಮುಖೇನವಾಗಿ ಆ ಜ್ಞಾನ ನಾವು ಪಡೆದು ಅಂಥ ಶಕ್ತಿಯು ಆ ವೆಂಕಟೇಶ್ವರ.